ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸು ವರ್ಷದ ಏಪ್ರಿಲ್ನಿಂದ ಜೂನ್ ತ್ರೈಮಾಸಿಕದ ಅವಧಿಯಲ್ಲಿ ಭಾರತದ ನೈಜ ಜಿಡಿಪಿ ಬೆಳವಣಿಗೆಯನ್ನು ಶೇಕಡಾ ಏಳು ಪಾಯಿಂಟ್ ಎಂಟರಷ್ಟು ಅಂದಾಜಿಸಲಾಗಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವ ಗಲೋರ್ ಸಿಸ್ಟಮ್ನ ಸ್ಥಾಪಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭಂಜನ ರಾವ್, ದೇಶದ ಜಿಡಿಪಿಯ ಕುರಿತು ಪ್ರಕಟವಾಗಿರುವ ಸುದ್ದಿ ಹರ್ಷದ ಸಂಗತಿ. ಆರ್ಥಿಕ ತಜ್ಞರು ಕೂಡ ಆರು ಪಾಯಿಂಟ್ ಏಳು ಮೀರುವುದಿಲ್ಲ ಎಂದು ನಿರೀಕ್ಷಿಸಿದ್ದರೂ, ಅದನ್ನು ಮೀರಿ ಏಳು ಪಾಯಿಂಟ್ ಎಂಟರಷ್ಟು ಪ್ರಗತಿ ಸಾಧಿಸಿದೆ ಎಂದು ಹೇಳಿದರು.
ನಮ್ಮ ನಮ್ಮ ದೇಶದ ಜಿ ಡಿ ಪಿ ಇನ್ನೂ ಮುಂದುವರಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹೋದ ವರ್ಷ ನಾವು three point nine one trillion ಡಾಲರ್ಸ್ನಲ್ಲಿದ್ವಿ. ಈ ವರ್ಷ ಆರ್ಥಿಕ ತಜ್ಞರು ನಾವು ನಾಲ್ಕು ಪಾಯಿಂಟ್ ಒಂದು ಏಳು ಅಥವಾ ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್ ವರೆಗೆ ಮುಟ್ಟಬಹುದು ಅಂತ ಅಂದಾಜು ಮಾಡಿದ್ದಾರೆ.
ಎಫ್ಕೆಸಿಸಿಐನ ಸದಸ್ಯರಾದ ದಿವ್ಯಾ ಚಂದ್ರಾಧರ, ಮೊದಲ ತ್ರೈಮಾಸಿಕದಲ್ಲಿ ಅತಿ ಹೆಚ್ಚಿನ ಜಿಡಿಪಿ ದಾಖಲಿಸಿದೆ. ಉತ್ತಮ ಜಿಡಿಪಿ ಯಾವುದೇ ದೇಶದ ಆರ್ಥಿಕ ಸುಭದ್ರತೆಯನ್ನು ಪ್ರತಿಬಿಂಬಿಸಲಿದೆ. ಆರ್ಥಿಕ ತಜ್ಞರು ಅಂದಾಜಿಸಿದ ಪ್ರಕಾರ ಇದೊಂದು ಅತ್ಯುತ್ತಮ ಜಿಡಿಪಿ ಬೆಳವಣಿಗೆ ಎಂದರು.
ದೇಶದ ಎಕನಾಮಿ, ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ ಅಂತ ಕರೆಂಟ್ಲಿ ಎಕನಾಮಿಸ್ಟ್ ಪ್ರಿಡಿಕ್ಟ್ ಮಾಡಿರೋ ಪ್ರಕಾರ ಇದೊಂದು ತುಂಬಾ ಉತ್ತಮ ಜಿ ಡಿ ಪಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಹೈಯೆಸ್ಟ್ ಜಿ ಡಿ ಪಿ ಪ್ರಪಂಚದ one of the top countries ಅಲ್ಲಿ ಮಾತ್ರ ಕಾಣಿಸಿದೆ. ಅದರಲ್ಲಿ ಭಾರತ ಒಂದು, ಭಾರತ ನಾಲ್ಕನೇ highest growing G D P ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಣ್ಣ ಕೈಗಾರಿಕೆಗಳ ಸಂಘದ ಅಧ್ಯಕ್ಷ ಬಿಆರ್ ಗಣೇಶ್ ರಾವ್, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸು ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ವಾಸ್ತವಿಕ ಜಿಡಿಪಿ ಶೇಕಡಾ ಏಳು ಪಾಯಿಂಟ್ ಎಂಟರಷ್ಟು ಏರಿಕೆಯಾಗಿದೆ ಎನ್ನುವ ವಿಷಯ ಹರ್ಷದ ಸಂಗತಿ. ಇದು ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ಯಮಗಳಿಗೆ ಹೊಸ ಆಶಾವಾದ ನೀಡಿದೆ. ದೇಶದ ಜಿಡಿಪಿ, ರಫ್ತು ಮತ್ತು ಉದ್ಯೋಗ ಸೃಷ್ಟಿಯಲ್ಲಿ ಎಂಎಸ್ಎಂಇ ಕ್ಷೇತ್ರ ಮಹತ್ವದ ಪಾತ್ರ ವಹಿಸಲಿದೆ ಎಂದು ಹೇಳಿದರು.
ವೇಗವು ಸ್ಪಷ್ಟವಾದ ಲಾಭಗಳಿಗೆ ಅನುಕೂ ಅನುಕೂಲವಾಗುವಂತೆ ಮಾಡಲು ಮನವಿ ಮಾಡುತ್ತದೆ. ಕಾಸಿಯಾ ಕರ್ನಾಟಕ ಹಾಗೂ ದೇಶಾದ್ಯಂತ ಎಂಎಸ್ಎಂಇಗಳನ್ನು ಭಾರತದ ವೃದ್ಧಿ ಪಥದಲ್ಲಿ ಇನ್ನಷ್ಟು ಬಲಿಷ್ಠ ಸಹಯೋಗಿಗಳನ್ನಾಗಿ ರೂಪಿಸುವ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ.